ಹಲವಾರು ನಮ್ಮ ಹತ್ರ ಕಾರಣಗಳು ಇದಾವೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಶ್ರಮಶಕ್ತಿ ಇಲ್ಲದೆ ಇದ್ದರೆ ಯಾವುದೇ ಒಂದು ವ್ಯವಸ್ಥೆ ಒಂದು ಸೆಕೆಂಡು ಕೂಡ ನಡೆಯಲ್ಲ. ಒಂದು ಸೆಕೆಂಡ್ ಶ್ರಮಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅದು ಬೌದ್ಧಿಕ ಶ್ರಮಶಕ್ತಿ ಮತ್ತು ದೈಹಿಕ ಶ್ರಮಶಕ್ತಿ. ಅಂತ ಒಂದು ಶ್ರಮಜೀವಿಗಳಿಗೆ ಇರ್ತಕ್ಕಂಥ ಎಲ್ಲ ಕಾನೂನುಗಳನ್ನ ಇವತ್ತಿನ ಭಾರತೀಯ ಜನತಾ ಪಕ್ಷದ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರ ವಾಪಸ್ ತೆಗಿತಾ ಇದೆ. 29 ನಮ್ಮ ದೇಶದ ಕಾರ್ಮಿಕ ಕಾನೂನುಗಳನ್ನ 4 ಸಂಹಿತೆಗಳನ್ನಾಗಿ ಮಾಡಿದೆ. ಅದರಲ್ಲಿ ಒಂದನೆಯದು ವೇತನ ಸಂಹಿತೆ ಅಂತ. ನಾವೇನ್ ಹೇಳ್ತಾ ಇದ್ದೀವಿ, ಭಾರತದಲ್ಲಿ ಅಫಿಷಿಯಲ್ ಆಗಿ 48 ಕೋಟಿ ಜನ ವರ್ಕರ್ಸ್ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಂದು ಸಮಾನ ವೇತನ ಕಾಯ್ದೆಯನ್ನ ತರಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಅಂದ್ರೆ per day minimum 7th pay commission ಹೇಳಿರುವ ಪ್ರಕಾರ 600 ರೂಪಾಯಿಗಿಂತ ಕಡಿಮೆ ಯಾರನ್ನು ದುಡಿಸಬಾರದು. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಅವರನ್ನೇ ಮೆಜಾರಿಟಿ ಇದ್ದಾರೆ, ನಿಮಗೆಲ್ಲ ಗೊತ್ತಿದೆ. 141 ಎಂಪಿಗಳನ್ನ ಹೊರಗಿಟ್ಟು ಅವರಿಗೆ ಬೇಕಾಗಿರುವಂತ ಎಲ್ಲ ಮಸೂದೆಗಳನ್ನ ಪಾಸ್ ಮಾಡ್ಕೊಂಡಿದ್ದಾರೆ. ನಾವು 48 ಕೋಟಿ ಕಾರ್ಮಿಕರು ಹಿಂದೂಗಳಲ್ವಾ? ನಾವು ಭಾರತ ದೇಶದಲ್ಲಿ ಹುಟ್ಟಿಲ್ವಾ? ಮತ್ತೆ ನಮಗೆ ಯಾಕೆ ಒಂದು ಸಮಾನ ವೇತನ ಕಾಯ್ದೆಯನ್ನ ಯಾಕೆ ನೀವು ತರಲಿಲ್ಲ? ನಮ್ಮ ಭಾರತದಲ್ಲಿ 600 ರೂಪಾಯಿಗಿಂತ ಕಡಿಮೆ ವೇತನದಲ್ಲಿ ಯಾರನ್ನೂ ಕೂಡ ದುಡಿಸಬಾರದು ಅಂತ ಯಾಕೆ ನೀವು ತರಲಿಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಹಲವು ಬಾರಿ ಮನವಿಗಳನ್ನ ಕೊಟ್ಟಿದ್ದೀವಿ, ಹಲವಾರು ಮುಷ್ಕರಗಳನ್ನು ಕೂಡ ನಾವು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೆ ಇವತ್ತಿನ ಸರ್ಕಾರ ಆ